ರಾಜ ಅಂದ್ರೇನಾ ದುಡ್ಡು ಏನಿಗೆ ಅವ್ರ ಹತ್ರ ಏಯ್ ಏನಿಗೆ ದುಡ್ಡು ಯಾಕೆ ಹೊಡತ್ತಾ ಇದ್ಯಾ ಬಾ ಏ ಕರಿ ಅಣ್ಣ ಬಾ ಮೇಡಮ್ ಹತ್ರ ಬಾ ರೆಡಿ ಮೇಡಮ್ ಹತ್ರ ರೆಡಿ ರೆಡಿ ಬಾ ಇವಾಗ ಒಂದು ಕೇಸು ಫೈಲ್ ಕೊಟ್ಟಿರಿ ನೀವು ಇವರು ಐವತ್ತು ಸಾವಿರ ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ ನನ್ನ ಹತ್ರ ಲೆಕ್ಕ ನನ್ನ ಹತ್ರ ಲೆಕಾರ್ಡ್ಸ್ ಇದೆ ಮೇಡಮ್ ನನ್ನ ಹತ್ರ ರೆಕಾರ್ಡ್ಸ್ ಇದೆ ಇವಾಗ ಐವತ್ತು ಈ ಸ್ಟಾಪ್ ಅಲ್ವಾ ಮೇಡಮ್ ಐವತ್ ಸಾವಿರ ಫೋನ್ ಪೇ ಆಗಿರೋದು ಫೋನ್ ಪೇ ಆಗಿರೋ ಯಾರು ಫೋನ್ ಪೇ ಜಯಶ್ರೀ ಅನ್ನೋ ಫೋನ್ ಪೇ ಮಾಡಿದಾರೆ ಮೇಡಮ್ ಈತ ರಾಜು ಅನ್ನೋ ಇನ್ನೊಬ್ಬ ಯಾರವನ ಇನ್ನೊಬ್ಬ ಯಾರವ್ ಅಲ್ಲ ಮೇಡಮ್ ಸಪೋರ್ಟ್ ಸಪೋರ್ಟ್ ಅಲ್ಲ ನೋಡಿ ಇದು ಅಲ್ಲ ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ ಗೊತ್ತಿಲ್ಲ ಅವರು ಅವ್ರು ನಿಮ್ಮೆಕೊಂಡ್ ಮಾಡಿರೋದು ನಾನು ನಿಮ್ಮ ನಿಮ್ ಪೂರ್ತಿ ಮೇಡಮ್ ಇವಾಗ ಜೋಪ್ ಆಗಿರೋ ನೋಟ್ ತೆಗೀದ್ರಿ ನೋಟ್ ತೆಗಿಯಪ್ಪ ಇವಾಗ ಆ ನೋಟು ಕೂಡ ನಾವು ನಂಬರ್ ಬರ್ಕೊಂಡಿದ್ರಿ ನಂಬರ್ ಇವಾಗ ಕೂಡ ವಾಪಸ್ ಕೊಟ್ಟಿರೋದು ಕೊಡು ಅಲ್ಲ ಮೇಡಮ್ ನೀವು ಡಿ ಡಿ ಡಿಡಿಎಲ್ ಕಾಲ್ ರೆಕಾರ್ಡ್ ಇದೆ ಮೇಡಮ್ ಇವ್ ಮಾತಾಡಿರೋದೇ ನಿಮ್ಮೆಂಡ್ ಇರೋಣ ಕುಸುಮಾಲತ ಯಾರ ಕುಸುಮ ಕುಸುಮಾಲತ ಅಂದ್ರೆ ಡಿ ನೀವಲ್ವಾ ಡಿಡಿಎಲ್ ಸುಳ್ಳಲ್ಲ ರೆಕಾರ್ಡ್ ಯಾರೋ ಜಯೇಶ್ ಇವರು ಇವ್ರ ಅಕೌಂಟ್ಗೆ ಹಾಕೋಣಲ್ಲ ಯಾರೋ ಜಯ ಶ್ರೀ ಅನ್ನೋ ಅಕೌಂಟ್ಗೆ ಇಪ್ಪತ್ ಸಾವಿರ ಹಾಕ್ಸ್ಕೊಂತಾರೆ ಅಕ್ಟೋಬರ್ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ ಮೂರ್ ದಿನ ಹಿಂದೆ ಮೇಡಮ್ ಇಂತವ್ರ ಅಸಿಸ್ಟೆಂಟ್ ಆಗಿ ಯಾಕೆ ಇಟ್ಕೋತೀರ ಮೇಡಮ್ ಅಲ್ಲ ಸಿಸ್ಟಮ್ ಅಲ್ಲಿ ಕೆಲಸ ಇರ್ತಾರೆ ನಿಮಗೆ ಗೊತ್ತಿರುತ್ತಲ್ಲ ಮೇಡಮ್ ನೀವು ಡಿ ಎಲ್ ಆಗಿರ್ತಾರೆ ಮೇಡಮ್ ನೀವು ಒಂದು ಕ್ವಾಸಿ ಜುಡಿಷಿಯಲ್ ಪಾರ್ಟ್ ಆಫ್ ಅಂದ್ರೆ ನಿಮ್ ಕಳ್ದ ಮತ್ತೆ ಮತ್ತೆ ಅವ್ರಿಗೆ ಇವಾಗ ಮೇಡಮ್ ಇವಾಗ ಆರ್ಡರ್ ಕಾಪಿ ಕೊಟ್ಟಿದ್ ನೀವೆಲ್ಲ ಕೊಟ್ಟಿ ತಾತಾನೆ ಕೊಟ್ಟಿರೋದು ಮತ್ತೆ ಅವ್ರು ಕೊಡಿದ್ರೆ ಮತ್ತೆ ನೀವ್ ಹೇಳಿದ್ರೆ ಕೊಟ್ಟಿರೋ ಆರ್ಡರ್ ಕಾಪಿ ಆತ ಕರಿ ಅಣ್ಣ ಕರೆಯೋಣ ಅಂತ ಬೋರೇಗೌಡರು ಇಲ್ಲೇ ಇವ್ರ ಕೈಗೆ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ ಇಲ್ಲ ಮೇಡಮ್ ಇದೆಲ್ಲ ದೊಡ್ಡದಿದ್ವು ಅಲ್ಲ ನೀವು ಕೆಳಗಡೆ ನೀವು ಕೆಳಗಡೆ ಅಧಿಕಾರಿಗಳಂದ್ರೆ ಮತ್ತೆ ನಿಮ್ಮೇ ಸಳಗಡೆ ಮಾಡ್ತಿರೋದು ನಿಮ್ ಕೆಲಸ ಮಾಡ್ತಿರೋದು ನೀವ್ ಕೊಡ್ಬೇಕು ನಾವ್ಯಾಕೆ ಕೊಡೋಣ ನೀವ್ ಕೊಡ್ಬೇಕು ನೀವ್ ಮಾಡ್ತಿರೋದಲ್ಲಿ ಏ ಇವಾಗ ವಾಪಸ್ ಕೊಡಪ್ಪ ಇವಾಗ ಇಲ್ಲಿರೋ ದುಡ್ಡು ಏ ಇಂತ್ಕೊಳ್ಳಲ್ಲಿ ಜಾಬ್ ಆಗಿರೋ ತೆಗಿ ಜಾಬ್ ಆಗಿರೋದು ದುಡ್ಡು ತೆಗೆದು ಜಾಬ್ ಆಗಿರೋದು ತಗೊಳ್ಳಿ ಕಾಲಕ್ ಬಿದ್ರೆ ಏನು ಏ ಇರೋ ಕಾಸು ಕೊಡ ವಾಪಸ್ ಕಾಸು ಕೊಡ ಏ ವಾಪಸ್ ಕೊಡೋ ಕಾಸು ಐವತ್ ಸಾವಿರ ವಾಪಸ್ ಕೊಡ್ಬೇಕು ನೀನು ಮೇಡಮ್ ಇವ್ರನ್ನೆಲ್ಲ ಸಾಕಿರೋರು ನೀವೇ ಇವ್ರನ್ನೆಲ್ಲ ಸಾಕಿರೋ ನೀವೇ ಯಾಕಂದ್ರೆ ಇವ್ರಿಗೆ ಇದೊಂದೇ ವಿಚಾರ ಅಲ್ಲ ನಾವು ಇದೊಂದು ನೀವು ಅವ್ರನ್ನ ಬೈತಾ ಇದ್ದೀರಾ ಬಂಧುಗಳೇ ಒಂದು ನಮಸ್ಕಾರ ಇವರು ಹಂತ ಹಂತವಾಗಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಒಂದ್ಸರಿ ಹಾಕಂತಾರೆ ಮತ್ತೆ ಐವತ್ತು ಸಾವಿರ ಟೋಟಲ್ ಐವತ್ತು ಸಾವಿರ ಪಾಪ ರೈತರು ಇವರು ಡಿ ಡಿ ಆರ್ ಆದೇಶ ಮಾಡ್ಸಕ್ ಇಲ್ಲಿವರೆಗೂ ಎಷ್ಟು ಸಂಜೆ ಏಳುವರೆ ಎಂಟು ಗಂಟೆ ಆಗೈತೆ ಇನ್ನ ಆದೇಶ ಪತ್ರ ಕೊಡಲ್ಲ ಇವಾಗ ಕೊಡ್ತಾರಲ್ಲ ಕಟ್ಟಿ ಡಿ ಸಿ ಕಚೇರಿಯಲ್ಲಿ ಇಂಥ ನಾಲ ಕಚಡ ಅಧಿಕಾರಿಗಳು ಕುಸುಮಲತಾ ಡಿ ಡಿ ಎಲ್ ಆರ್ ದಯವಿಟ್ಟು ಯಾರು ಡಿ ಸಿಗಳು ನೋಡ್ತಾ ಇದ್ರ ಈಕೆ ನಾವು ಕೂಡಲೇ ಇವಾಗ ವಜಾ ಮಾಡಬೇಕು ಈಕೆನ ಇನ್ ಯಾವತ್ತು ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅದೇ ರೀತಿಯಾಗಿ ನೋಡೋಣ ಎಷ್ಟು ಹಣ ಕೊಟ್ಟಿದ್ರಿ ನೀವು ನಲವತ್ತೈದು ಸಾವಿರ ಕೊಟ್ಟಿದ್ರೆ ಇದು ಐದು ಸಾವಿರ ಕೊಟ್ಟು ನಲವತ್ತು ಸಾವಿರ ನಲವತ್ತೈದು ಸಾವಿರ ಕೊಟ್ಟಿದ್ರ ಅಂದ್ರೆ ಲೆಕ್ಕಾಕಿ ನಮ್ಮ ಜುಡಿಷಿಯಲ್ಲಿ ಎಲ್ಲೋಗ್ಬಿಡಿದ ಅರೆ ನಾಯಕ ಅಂತ ಇವ್ರನ್ನ ಡಿ ಎಲ್ ಆರ್ ಅಂತ ಕರಿಬೇಕು ನೋಡಿ ಅದಕ್ಕೆ ಏನೋ ನಾವು ಇಷ್ಟು ದಿನ ಬಡ್ಕಂತ ಇದೆ ಅದಕ್ಕೆ ಎಲ್ಲಿ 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 ಸರ್ಗ ಏನು ಜನಸೇವೆ ಮಾಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಇಂಥ ಕಳ್ಳರಾದ್ರೆ ಭ್ರಷ್ಟ್ರೆ ಎಲ್ಲಿ ಯಾರು ರೈತರಲ್ಲಿ ಹೋಗ್ತಾರೆ ನೋಡಿ ರದ್ದುಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕೊಂಡ್ರೆ ಇಲ್ಲೂ ಕೂಡ ಅಕ್ರಮಗಳೇ ಇದನ್ನ ಯಾರು ಪ್ರಶ್ನೆ ಮಾಡೋರು ಇವ್ರನ್ನ ಕೇಳಿದ್ರೆ ನಾನು ಸಾಚ ತರ ನಾನ್ ದೊಡ್ಡ ಸಾಚ ಅಂತ ಬಿಲ್ಡಪ್ ಕೊಡ್ತಾವ್ರಿ ಇವರು ನೋಡೋಣ ಮುಂದೆ ಇದ್ರೆ ಲೆವೆಲ್ಗೆ ಹೋಗುತ್ತೆ ನೋಡೋಣ ನಮ್ಗೆ ಥ್ರಟ್ನಿಂಗು ಬರ್ಬೋದು ಅವೆಲ್ಲ ನಾ ತಲೆನೇ ಕೆಡ್ಸ್ಕೊಳಲ್ಲ ಪಾಪ ಇವ್ರ ನ್ಯಾಯ ದೊರಕಿಸಬೇಕು ಅನ್ನೋ ಒಂದು ದೇಶಕ್ಕೋಸ್ಕರವಾಗಿ ನಾವು ಇಲ್ಲಿ ರಾತ್ರಿ ಎಂಟು ಗಂಟೆ ಸುಮಾರು ಆಗೈತೆ ಕುಸುಮಾಲತಾ ನಾಲಾಯಕ್ ಸರ್ಕಾರಿ ಅಧಿಕಾರಿ ಅಂತ ಹೇಳ್ತಾ ಮಾತ್ಸ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಇವ್ರನ್ನ ಈ ಕೂಡಲೇ ಅಮಾನಾತು ಮಾಡಬೇಕು ಒಬ್ಬ ವ್ಯಕ್ತಿ ಪೋಡಿ ರದ್ದು ಪಡಿಸ್ಬೇಕಂತ ಹೇಳ್ಬಿಟ್ಟು ಜಿಲ್ಲಾ ಭೂಮಕರ ಹತ್ರ ಏನೋ ಒಂದು ಕೇಸ್ ಫೈಲ್ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಚೇಲಗಳು ಅಲ್ಲಿನ ಚೇಲಾಗಳು ಹೆಂಗೀ ದುಡ್ಡು ಕೇಳ್ತಾರೆ ಅಂದರೆ ಇವರು ಸುಮಾರು ಮೂರು ತಿಂಗಳಿಂದ ಅಲಿಸ್ಬಿಡ್ತಾರೆ ಯಾರೋ ಒಬ್ಬ ಡಿ ಡಿ ಆರ್ ಕೆಳಗಡೆ ಇರ್ತಕ್ಕಂಥ ಅಧೀನ ಅಧಿಕಾರಿಗಳು ಸುಮಾರು ತಿಂಗಳು ಅಲಸ್ಬಿಡ್ತಾರೆ ಆ ವ್ಯಕ್ತಿಗೆ ಆ ವ್ಯಕ್ತಿ ಯಾರಿರ್ತಾನೆ ಕೇಸ್ ಫೈಲ್ ಮಾಡಿರ್ತಾನೆ ನಿನಗೆ ಆರ್ಡ್ರ್ ಮಾಡಿಸ್ಕೊಡ್ತೀನಿ ಅಂತೇಳ್ಬಿಟ್ಟು ನಿನಗೆ ಆರ್ಡ್ರ್ ಮಾಡಿಸ್ಕೊಡ್ತೀನಿ ಹೇಳ್ಬಿಟ್ಟು ಹಂತ ಹಂತವಾಗಿ ದುಡ್ಡು ಪೇ ಮಾಡಿಸ್ಕೊಳ್ತಾರೆ ನೋಡಿ ಒಂದು ಸರಿ ಎಂಟು ಸಾವಿರ ಪೇ ಮಾಡಿಸ್ಕೊಳ್ತಾರೆ ಒಂದು ಸರಿ ಸಾವಿರದ ಐನೂರು ಪೇ ಮಾಡಿಸ್ಕೊಳ್ತಾರೆ ಸರಿ ಇಪ್ಪತ್ತು ಸಾವಿರ ಮೊನ್ನೆ ರೀಸೆಂಟಾಗಿ ಮೊನ್ನೆ ರೀಸೆಂಟಾಗಿ ಅಲ್ಲಿನ ರಾಜ್ಗಣನು ಇಪ್ಪತ್ತು ಸಾವಿರನ ಅನ್ನೋ ಅಕೌಂಟ್ಗೆ ಪೇ ಮಾಡ್ಕೊಳ್ತಾನೆ ಅವನ ಅಕೌಂಟ್ ಪೇ ಮಾಡ್ಕೊಳ್ಳಲ್ಲ ನೋಡಿ ಇವ್ರು ಲಂಚ ಕೇಳಿರೋ ಪರಿ ಕೇಳಿ ಹೆಂಗೀ ಪಾಪ ಆತ ಆಟ್ ಆಟ್ ಪೇಶೆಂಟ್ ಅಂತೆ ಇವ್ರಿಗೆ ನಾಚಿಕೆ ಮಾನ ಮರ್ಯಾದಲ್ಲಿ ಏನೂ ಇಲ್ಲ ಪಾಪ ಒಬ್ಬ ಒಬ್ಬ ಬಡ ವ್ಯಕ್ತಿ ಆತನು ಬಡವನೆಲ್ಲ ತಾನೆ ಆತನು ಬಡವ ಆತ ಆದರೂ ಕೂಡ ಇವನು ಇವ್ರ ಏನ್ ಮಾಡ್ತಾರಂದ್ರೆ ಲಂಚ ಹೆಂಗ್ ಕೇಳ್ತಾರಂದ್ರೆ ನಿಜಲ್ಲೂ ಅಸಹ್ಯ ಅನ್ಸ್ಬಿಡ್ತಾರೆ ಏನಪ್ಪಾ ಇವ್ರಿಗೆ ಮಾನವೀಯತೆ ಇಲ್ಲ ಭ್ರಷ್ಟಾಚಾರ ಒಂದು ಇದ್ಬಿಟ್ರೆ ಸಾಕ ಲಂಚ ತಗೊಂಡ್ರೆ ಸಾಕ ಈ ಅಧಿಕಾರಿಗಳು ಜನಸೇವೆಗಂತ ಬರೋರು ಬರೀ ದುಡ್ಡು ಮಾಡಕ್ಕೆ ಈ ವ್ಯವಸ್ಥೆ ಯೂಸ್ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನೋಡಿ ಆತನ್ ಕೇಳಿಸ್ತೀನಿ ಬಾ

ಲೆಕ್ಕ ಹಾಕೊಳ್ಳಿ ನಾವ್ ಯಾವ ಇದ್ದೀರಿ ಅಂತ ಹಾ ಒಬ್ಬ ಡಿ ಡಿ ಎಲ್ಲಾರು ಆಯಮ್ಮನ್ ಕೊಡಬೇಕು ಆಯಮ್ಮನ್ ನಾನು ಕೊಡಬೇಕು ನನ್ನಿಂದ ಏನಾಗಲ್ಲ ಆಯಮ್ಮಕ್ಕೂ ಕೊಡಬೇಕು ಆಯಮ್ಮನ್ ಕಷ್ಟ ಹೋಗುತ್ತೆ ಕೆಳಗಿನ ಅಧಿಕಾರಿಗಳ್ ಅಷ್ಟೋಗುತ್ತೆ ಮೇಲೆಯವ್ರಿಗೆ ಕಷ್ಟ ಆಗುತ್ತೆ ಅಂದ್ರೆ ಇನ್ ಪಾಪ ಅವನು ರೈತನಿಗೆ ಏನೋ ಅವ್ನ ಕೆಲ ಜಮೀನು ಹೋದ್ರೂ ಪರವಾಗಿಲ್ಲ ಜಮೀನು ಉಳ್ಸ್ಕೊಬೇಕನ್ನೋ ಉದ್ದೇಶದಕ್ಕೋಸ್ಕರ ದುಡ್ಡು ಕೊಡೇಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತೈತೆ ಸೊ ಇದನ್ನ ಕೇಳೋರು ಯಾರು ನಾವೆಲ್ಲ ಈ ಭ್ರಷ್ಟಾಚಾರ ಅನ್ನೋದು ಹೆಂಗ ಒಂದು ಸಾಂಕ್ರಾಮಿಕ ರೋಗ ಆಗ್ಬಿಟ್ಟೈತೆ ಈ ರೋಗನ ತಡೆಗಟ್ಟಬೇಕಂದ್ರೆ ಯಾರಿಂದ ತಡೆಗಟ್ಟೋದು ನಾವುಗಳು ನೀವುಗಳು ನಿಂತ್ಕೊಂಡ್ರೆ ಮಾತ್ರ ತಡೆಗಟ್ಟಕ್ಕಾಗೋದು ರಾಜೇಂದ್ರ ಇನ್ನೇನಾ